ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dk Shivakumar ಮತ್ತು ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ ರಾಜ್ಯ ರಾಜಕಾರಣದ ಚಿತ್ರಣವೇ ಬದಲಾಗಿ ಹೋಗಿದೆ. ರಾಜ್ಯ ರಾಜಕಾರಣದಲ್ಲಿ ಈಗ ಸಚಿವ ಸಂಪುಟ ವಿಸ್ತರಣೆಯ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವರು ಒಂದು ಅಂತಿಮವಾದಂತಹ ಪಟ್ಟಿಯನ್ನು ಸಿದ್ದರಾಮಯ್ಯ ಮತ್ತು Dk Shivakumar ಅವರ ಮುಂದೆ ಇಟ್ಟಿದ್ದಾರೆ. ರಾಜ್ಯದ ಕೆಲ ಪ್ರಭಾವಿ ಸಚಿವರು ಸಂಪುಟದಿಂದ ತಮ್ಮ ಸ್ಥಾನವನ್ನು ಕಳೆದುಕೊಳ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ Dk Shivakumar ಅವರಿಗೆ ಡಬಲ್ ಶಾಕ್ ಎನ್ನುವ ಹಾಗೆ ಹೆಚ್ಚುವರಿ ಉಪಮುಖ್ಯಮಂತ್ರಿಗಳೂ ಕೂಡ ರಾಜ್ಯದಲ್ಲಿ ಇರಲಿದ್ದಾರೆ. ಅದರ ಜೊತೆಗೆ KPCC ಅಧ್ಯಕ್ಷ ಸ್ಥಾನಕ್ಕೆ ಅಚ್ಚರಿಯ ಹೆಸರನ್ನ ರಾಹುಲ್ ಗಾಂಧಿ ಅವರು ಸೂಚಿಸಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯ ಸರ್ಕಾರದಲ್ಲಿ ಏನಾಗ್ತಾ ಇದೆ, ಯಾವಾಗ ಸಂಪುಟ ಪುನರ್ರಚನೆ ಆಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, Dk Shivakumar ಅವರು ಮತ್ತು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದರು. ಆ ನಂತರದಲ್ಲಿ Sathish Jarakiholi ಅವರು ಕೂಡ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದರು. ಸಿದ್ದರಾಮಯ್ಯನವರು ಕೂಡ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದರು. ಒಟ್ಟಾರೆಯಾಗಿ ಈ ಮೂವರ ದೆಹಲಿ ಭೇಟಿ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಯಾಕೆಂದರೆ ಕಳೆದ ಒಂದು ವರ್ಷದಿಂದ ಸಿದ್ದರಾಮಯ್ಯ ಮತ್ತು Dk Shivakumar ಅವರ ನಡುವಿನ ಹಗ್ಗ ಜಗ್ಗಾಟಕ್ಕೆ ಯಾವಾಗ ಕೊನೆ ಬೀಳತ್ತೆ ಅಂತ ರಾಜ್ಯದ ಜನರು ಕಾಯ್ತಾ ಇದ್ರು. ಯಾಕಂದರೆ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಂತೂ ಆಗಿಲ್ಲ. ಇದು ಒಂದು ವಿಚಾರ, ಅದನ್ನು ಸೈಡ್ಗಿಡೋಣ. ಈಗ ಗೆಳೆಯರೆ, ಸಂಪುಟದಲ್ಲಿ ಯಾರ್ಯಾರು ಸ್ಥಾನವನ್ನು ಕಳೆದುಕೊಳ್ಳಲಿದ್ದಾರೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಹೇಳೋಕ್ಕೂ ಮೊದಲು ಮೊದಲು KPCC ಅಧ್ಯಕ್ಷ ಸ್ಥಾನದ ವಿಚಾರವಾಗಿ ಆಗಿರುವಂತಹ ಮಹತ್ವದ ಬೆಳವಣಿಗೆ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ ಒಂದು ವರ್ಷದಿಂದ KPCC ಅಧ್ಯಕ್ಷ ಸ್ಥಾನಕ್ಕೆ ನಾನಾ ಹೆಸರುಗಳು ಕೇಳಿ ಬಂದವು. ಈಶ್ವರ್ ಖಂಡ್ರೆ ಅವರ ಹೆಸರು ಕೇಳಿ ಬಂತು. ಆನಂತರ Sathish Jarakiholi ಅವರು ನಾನೇ KPCC ಅಧ್ಯಕ್ಷ ಆಗೋದು ಅಂತ ಓಪನ್ ಆಗಿರುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟರು. Dk Shivakumar ಅವರ ನಡುವೆ ಕೆಲವೊಂದಿಷ್ಟು ಹಗ್ಗ ಜಗ್ಗಾಟ ಎಲ್ಲವೂ ಆಯಿತು. ಈಗ ಗೆಳೆಯರೆ, ಅಂತಿಮವಾದಂತಹ ಮುದ್ರೆ ಬಿದ್ದಿದೆ. ರಾಹುಲ್ ಗಾಂಧಿ ಮತ್ತು Mallikarjun Kharge ಅವರು KPCC ಅಧ್ಯಕ್ಷ ಸ್ಥಾನಕ್ಕೆ ಕೃಷ್ಣ ಬೈರೇಗೌಡರ ಹೆಸರನ್ನು ಸೂಚಿಸಿದ್ದಾರೆ. ಹೌದು, ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಕೃಷ್ಣ ಬೈರೇಗೌಡರು KPCC ಅಧ್ಯಕ್ಷರಾಗ್ತಾರೆ ಅಂತ. ಆದರೆ ರಾಹುಲ್ ಗಾಂಧಿ ಅವರಿಗೆ ತುಂಬ ಅಂದರೆ ತುಂಬಾನೇ ಒಂದು ಮನಸ್ಸಿರೋದು ಅಂದರೆ ಕೃಷ್ಣ ಬೈರೇಗೌಡರನ್ನೇ KPCC ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಬೇಕು ಅಂತ ಬಹಳ ಒಂದು ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ಬಹುತೇಕವಾಗಿ ಕೃಷ್ಣ ಬೈರೇಗೌಡರೇ ರಾಹುಲ್ ಗಾಂಧಿ ಅವರು ಹೇಳಿದ ಹಾಗೆ KPCC ಅಧ್ಯಕ್ಷರಾಗ್ತಾರೆ. ಒಂದು ವೇಳೆ ಕೃಷ್ಣ ಬೈರೇಗೌಡರು ಅಧ್ಯಕ್ಷರ ಆಗಲಿಲ್ಲ ಅನ್ಕೊಳ್ಳಿ, Sathish Jarakiholi ಅವರು ಪಟ್ಟು ಬಿಡಲಿಲ್ಲ ಅಂದರೆ ಸಿದ್ದರಾಮಯ್ಯನವರು ಪಟ್ಟು ಬಿಡಲಿಲ್ಲ, Sathish Jarakiholi ಅವರಿಗೆ ಈ ಒಂದು ಪೋಸ್ಟನ್ನು ಕೊಡಬೇಕು, ಅವರೇ KPCC ಅಧ್ಯಕ್ಷರ ಆಗಬೇಕು ಅಂತ ಸಿದ್ದರಾಮಯ್ಯನವರೇನಾದರೂ ಪಟ್ಟು ಹಿಡಿದ್ರೆ ಸಿದ್ದರಾಮಯ್ಯನವರ ಮಾತಿನ ಹಾಗೆ, ಯಾಕೆಂದರೆ ನವೆಂಬರ್ ಗುಮ್ಮವೂ ಕೂಡ ಕಾಡ್ತಾ ಇದೆ, ಹಾಗಾಗಿ ಬಹಳ ಎಚ್ಚರಿಕೆಯ ಹೆಜ್ಜೆ ಇಡಬೇಕು ಅಂತ ಸಿದ್ದರಾಮಯ್ಯನವರ ಮಾತಿನಂತೆ Sathish Jarakiholi ಅವರಿಗೆ KPCC ಅಧ್ಯಕ್ಷ ಸ್ಥಾನ ಒಲದರೂ ಒಲಿಯಬಹುದು. KPCC ಅಧ್ಯಕ್ಷ ಸ್ಥಾನ ಏನಾದರೂ Sathish Jarakiholi ಅವರಿಗೆ ಒಲಿಯಿತು ಅಂದರೆ ಕೃಷ್ಣ ಬೈರೇಗೌಡರು ಉಪಮುಖ್ಯಮಂತ್ರಿ ಆಗ್ತಾರೆ. ಆದರೆ ಸಿದ್ದರಾಮಯ್ಯನವರು ಪಟ್ಟು ಹಿಡಿತಾ ಇರೋದು KPCC ಅಧ್ಯಕ್ಷ ಸ್ಥಾನಕ್ಕೆ. ಇವನ್ Sathish Jarakiholi ಅವರು ಕೂಡ ಉಪಮುಖ್ಯಮಂತ್ರಿ ಸ್ಥಾನದ ಪಟ್ಟಕ್ಕೆ ಅವರೇನು ಆಸೆ ಪಡ್ತಾ ಇಲ್ಲ, ಅವರು ಆಸೆ ಪಡ್ತಾ ಇರೋದು KPCC ಅಧ್ಯಕ್ಷ ಸ್ಥಾನಕ್ಕೆ. ಯಾಕೆಂದರೆ ಉಪಮುಖ್ಯಮಂತ್ರಿ ಅನ್ನೋದೇನಿದೆಯಲ್ಲ ಅದು ಸಾಂವಿಧಾನಿಕ ಹುದ್ದೆ ಇಲ್ಲ, ಹೆಚ್ಚಿನ ಪವರ್ ಇರೋದಿಲ್ಲ. ಆದರೆ Dk Shivakumar ಅವರು ಆ ಪದವಿಗೆ ತಾವು ಹೋಗೋದ್ರ ಮೂಲಕ ಒಂದು ಪವರನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಆದರೆ KPCC ಅಧ್ಯಕ್ಷ ಸ್ಥಾನ ಇದೆಯಲ್ಲ ಅದು ಇಡೀ ಪಕ್ಷದ ಕಂಟ್ರೋಲ್ ಸಿಗತ್ತೆ, ಅದರ ಜೊತೆಗೆ ಮುಂದಿನ ಚುನಾವಣೆಗೆ ಅವರೇ ಸಾರಥಿ ಆಗ್ತಾರೆ. ಹಾಗಾಗಿ Sathish Jarakiholi ಅವರು ಪಟ್ಟು ಬಿಡ್ತಾ ಇಲ್ಲ. ಸೊ ಒಟ್ಟಾರೆಯಾಗಿ Sathish Jarakiholi ಅಥವಾ ಕೃಷ್ಣ ಬೈರೇಗೌಡರು ಇಬ್ಬರಲ್ಲಿ ಒಬ್ಬರು KPCC ಅಧ್ಯಕ್ಷರಾಗೋದಂತೂ ಕನ್ಫರ್ಮ್. ಇದು KPCC ಅಧ್ಯಕ್ಷ ಸ್ಥಾನದ ವಿಚಾರ. ಆದರೆ ಇನ್ನು ಸಂಪುಟದ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ಮೊದಲನೇದಾಗಿ ಸಂಪುಟದಿಂದ ಯಾರ್ಯಾರು ಹೊರಗಡೆ ಹೋಗ್ತಾರೆ ಅಂತ ಹೇಳ್ತೀನಿ. ಎಲ್ಲರೂ ಕೂಡ ಬಹಳ ನಿರೀಕ್ಷೆ ಮಾಡಿದ್ರು ಕೆ ಎನ್ ರಾಜಣ್ಣ ಅವರು ಸಂಪುಟದಿಂದ ಹೊರಗಡೆ ಹೋಗ್ತಾರೆ ಅಂತ. ಯಾಕೆಂದರೆ Dk Shivakumar ಮತ್ತು ಕೆ ಎನ್ ರಾಜಣ್ಣ ಅವರ ನಡುವಿನ ಹಗ್ಗ ಜಗ್ಗಾಟ ಆಗಿರ್ಬೋದು, ಆನಂತರದಲ್ಲಿ ಹೈಕಮಾಂಡ್ಗೆ ಈ ಒಂದು ಪೆನ್ ಡ್ರೈವ್ ಮತ್ತು ಸಿ ಡಿ ವಿಚಾರ ಏನು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವಾಗ ಆಯ್ತಲ್ಲ, ಪಕ್ಷದ ಒಂದು ಮರ್ಯಾದೆ ಹೋಯಿತು ಮತ್ತು ಪಕ್ಷಕ್ಕೆ ಮುಜುಗರವೂ ಆಯ್ತಲ್ಲ. ಸೊ ಆ ಒಂದು ವಿಚಾರದಲ್ಲಿ ಹೈಕಮಾಂಡ್ಗೆ ಬಹಳ ದೊಡ್ಡ ಸಿಟ್ಟಿತ್ತು. ಹೇಗಾದರೂ ಮಾಡಿ ಸಿದ್ದರಾಮಯ್ಯನವರು ಕೆ ಎನ್ ರಾಜಣ್ಣ ಅವರನ್ನು ಉಳಿಸ್ಕೊಳ್ಬೇಕು ಅಂತ ಪ್ರಯತ್ನ ಪಟ್ಟರು, ಆದರೆ ಅದು ಸಾಧ್ಯ ಆಗಿಲ್ಲ. ಕೆ ಎನ್ ರಾಜಣ್ಣ ಅವರು ಸಂಪುಟದಿಂದ ಹೊರಗಡೆ ಹೋಗಿದ್ದಾರೆ. ಅವರ ಬದಲಿಗೆ ಯಾರು ಬರ್ತಾರೆ ಅಂತ ಕಾದು ನೋಡಬೇಕು ಗೆಳೆಯರೆ. ಯಾರು ಬರಬಹುದು ಅನ್ನೋದರ ಲೀಸ್ಟ್ ಕೂಡ ಇದೆ, ಇವರೇ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಆ ನಂತರದಲ್ಲಿ ಹೋಗ್ತಾ ಇರುವಂತಹ ಇನ್ನೊಬ್ಬ ಸಚಿವರು ಯಾರು ಅಂದರೆ, ಸಂಪುಟದಿಂದ ಹೊರಗಡೆ ಹೋಗ್ತಾ ಇರುವ ಇನ್ನೊಬ್ಬ ಸಚಿವರು ಅಂದರೆ ಅದು ಭೈರತಿ ಸುರೇಶ್. ಸಿದ್ದರಾಮಯ್ಯ ಬಣದ ಬಹಳ ಪ್ರಮುಖ ನಾಯಕ. ಸಿದ್ದರಾಮಯ್ಯನವರು ಏನೇ ಮಾಡಿದ್ರು ಕೂಡ ಸಮರ್ಥಿಸಿಕೊಳ್ಳುವಂತಹ ನಾಯಕ ಭೈರತಿ ಸುರೇಶ್. ಭೈರತಿ ಸುರೇಶ್ ಕೂಡ ಸಂಪುಟದಿಂದ ಹೊರಗಡೆ ಹೋಗ್ತಾರೆ. ಆನಂತರ ಎಲ್ಲ ನಿರೀಕ್ಷೆ ಮಾಡಿದ ಹಾಗೆ ಕೆ ಎಚ್ ಮುನಿಯಪ್ಪನವರು ಅವರ ಪುತ್ರಿಗೆ ಸಚಿವ ಸ್ಥಾನ ಸಿಗ್ತಾ ಇದೆ. ಹಾಗಾಗಿ ಅವರು ತಮ್ಮ ಸಚಿವ ಸ್ಥಾನವನ್ನು ತ್ಯಾಗ ಮಾಡ್ತಾ ಇದ್ದಾರೆ. ಇನ್ನು ಬಹಳ ಅಚ್ಚರಿಯಾಗಿರುವಂತಹ ಹೆಸರು, ನನಗೆ ಇದು ಬಹಳ ಅಚ್ಚರಿ ಅನಿಸ್ತು. ಯಾಕೆಂದರೆ ಒಂದು ರೀತಿಯಾಗಿ ಇವರನ್ನು ತುಂಬ ಪ್ರೊಟೆಕ್ಟ್ ಮಾಡಿದ್ರು Dk Shivakumar ಅವರು. ಡಿ ಕೆ ಇರೋವರೆಗೂ ಇವರನ್ನ ಅಲ್ಲಾಡಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ತರಹದಲ್ಲಾಗಿತ್ತು. ಅಷ್ಟರ ಮಟ್ಟಿಗೆ ಇವರನ್ನ ಪ್ರೊಟೆಕ್ಟ್ ಮಾಡಿದ್ರು. ಬೇರೆ ಯಾರು ಅಲ್ಲ ಗೆಳೆಯರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಕೂಡ ಸಂಪುಟದಿಂದ ಕೈ ಬಿಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ರಾಹುಲ್ ಗಾಂಧಿಯವರು. ಯಾಕೆ ಅನ್ನೋದಕ್ಕೂ ರೀಸನ್ ಇದೆ. ಇಲ್ಲಿ ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರು ಎಲ್ಲರನ್ನೂ ಕೂಡ ಸಂಪುಟದಿಂದ ಕೈ ಬಿಟ್ಟರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸಂಪುಟದಿಂದ ಕೈ ಬಿಟ್ಟರೆ ಅದು ಒಂದು ರೀತಿಯಾಗಿ ತೂಗಿಸಿದಾಗತ್ತೆ, ಒಂದು ಸಿದ್ದರಾಮಯ್ಯ ಬಣವನ್ನು ತೂಗಿಸಿದಾಗತ್ತೆ. ಆ ನಂತರದಲ್ಲಿ ಡಿ ಕೆ ಬಣವನ್ನು ಕೂಡ ತೂಗಿಸಿದ ಹಾಗೆ ಆಗತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಜಾಗಕ್ಕೆ ಅಂದರೆ ಬೆಳಗಾವಿ ಭಾಗದಿಂದ ಲಕ್ಷ್ಮಣ್ ಸವದಿ ಅವರು ಕೊಡ್ತಾರೆ. ಆಲ್ರೆಡಿ ಅವರಿಗೆ ಪ್ರಾಮಿಸ್ ಮಾಡಿದ ಹಾಗೆ ಲಕ್ಷ್ಮಣ್ ಸವದಿ ಅವರಿಗೆ ಮಿನಿಸ್ಟರ್ ಸ್ಥಾನವನ್ನು ಕೊಡ್ತಾರೆ. ಇದು ಹಳೆಯ ಕಮಿಟ್ಮೆಂಟ್. ಅವರು ಕಾಂಗ್ರೆಸ್ಸಿಗೆ ಬಂದಾಗ, ಬಿ ಜೆ ಪಿಯಿಂದ ಕಾಂಗ್ರೆಸ್ಸಿಗೆ ಬಂದಾಗ ಅವರಿಗೆ ಪ್ರಾಮಿಸ್ ಮಾಡಲಾಗಿತ್ತು, ನಿಮಗೆ ಮಂತ್ರಿ ಸ್ಥಾನವನ್ನು ಕೊಡ್ತೀವಿ ಅಂತ. ಸೊ ಈಗ ಅದನ್ನು ಈಡೇರಿಸ್ತಾ ಇದ್ದಾರೆ. ಆ ನಂತರದಲ್ಲಿ ನಾಗೇಂದ್ರ ಅವರು ಮತ್ತೆ ಸಂಪುಟದ ಒಳಗೆ ಬರ್ತಾ ಇದ್ದಾರೆ. ಈ ಒಂದು ವಾಲ್ಮೀಕಿ ಹಗರಣದಿಂದ ಏನು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ರಲ್ಲ, ಸೊ ಈಗ ನಾಗೇಂದ್ರ ಅವರು ಮತ್ತೆ ಅದೇ ಒಂದು ಖಾತೆ ನಾಗೇಂದ್ರ ಅವರಿಗೆ ಸಿಗಲಿದೆ. ನಾಗೇಂದ್ರ ಅವರು ಸಂಪುಟದ ಒಳಗೆ ಬರ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಬಹಳ ಆಪ್ತ ನಾಗೇಂದ್ರ ಅವರು, ಸಿದ್ದರಾಮಯ್ಯನವರು ಬಹಳ ಪಟ್ಟು ಹಿಡಿದು ನಾಗೇಂದ್ರ ಅವರನ್ನ ಮತ್ತೆ ಸಂಪುಟದ ಒಳಗೆ ಸೇರಿಸಿಕೊಂಡಿದ್ದಾರೆ. ಆ ನಂತರದಲ್ಲಿ ಗೆಳೆಯರೆ, B K Hariprasad B K Hariprasad ಅವರನ್ನ ಕಡೆಗಣಿಸಲಾಗ್ತಾ ಇದೆ, ಹಾಗೆ ಹೀಗೆ ಅಂತ ಅವರು ಸಿದ್ದರಾಮಯ್ಯನವ್ರ ಮೇಲೆ ಕೋಪ ಕೋಪ ಮಾಡ್ಕೊಂಡಿದ್ರು. ಕೋಪ ಮಾಡಿಕೊಂಡು ಸಿದ್ದರಾಮಯ್ಯನವ್ರ ಮೇಲೆ ಬಹಿರಂಗವಾಗಿಯೇ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ರು. ಆ ನಂತರದಲ್ಲಿ ಇಬ್ಬರ ನಡುವೆಯೂ ಕೂಡ ರಾಜಿ ಸಂಧಾನ ಅದೆಲ್ಲವೂ ಕೂಡ ಆಯಿತು. ಈಗ ಬಿ ಕೆ ಹರಿಪ್ರಸಾದ್ ಅವರು ಬರ್ತಾ ಇದ್ದಾರೆ ಸಂಪುಟದಲ್ಲಿ. ಅದರಲ್ಲೂ ಕೂಡ ಬಹಳ ಪ್ರಮುಖ ಖಾತೆ ಇದು. ಬಹಳ ಅಚ್ಚರಿಯ ವಿಚಾರ ಏನು ಅಂದರೆ, ಪರಮೇಶ್ವರ್ ಅವರನ್ನು ಗೃಹಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಲಾಗಿದೆ. ಆ ಸ್ಥಾನಕ್ಕೆ ಬಿ ಕೆ ಹರಿಪ್ರಸಾದ್ ಅವರನ್ನು ಕರೆದುಕೊಂಡು ಬರಲಾಗಿದೆ. ಇದೆಲ್ಲವೂ ಕೂಡ ಇನ್ನು ಒಂದು ವಾರದ ಒಳಗಾಗಿ ಆಗತ್ತೆ. ಒಂದು ವೇಳೆ ಪರಮೇಶ್ವರ್ ಅವರನ್ನು ಗೃಹಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರೆ ಅವರನ್ನು ಕೂಡ ಡಿ ಸಿ ಎಂ ಮಾಡುವಂತಹ ಸಾಧ್ಯತೆ ಇದೆ. ಆನಂತರ ಯು ಆಮೇಲೆ ಆರ್ ವಿ ದೇಶಪಾಂಡೆ ಅವರನ್ನು ಕೂಡ ಸ್ಪೀಕರ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅಂದರೆ ರಾಹುಲ್ ಗಾಂಧಿಯವರು ಒಂದು ರೀತಿಯಾಗಿ ಏನೇನು ಆಗಬೇಕು ಅನ್ನೋದರ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿಟ್ಕೊಂಡಿದ್ದಾರೆ. ಒಂದು ವೇಳೆ ಖಾದರ್ ಅವರೇ ಮುಂದುವರೆದರೆ ಆರ್ ವಿ ದೇಶಪಾಂಡೆ ಅವರಿಗೆ ಸಹಕಾರಿ ಖಾತೆ ಸಿಗತ್ತೆ. ಏನೋ ಕೆ ಎನ್ ರಾಜಣ್ಣ ಅವ್ರು ಹೋಗಿದ್ದಾರಲ್ಲ, ಆ ಖಾತೆ ಸಿಗುತ್ತೆ. ಒಟ್ಟಾರೆಯಾಗಿ ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಮುಂದಿನ ವಾರ ಬಹಳ ದೊಡ್ಡ ಸರ್ಕಸ್ ನಡೆಯಲಿದೆ. ಈ ಸ್ಥಾನ ಕಳೆದುಕೊಂಡಂತಹ ಮಂತ್ರಿಗಳು ಏನು ಮಾಡ್ತಾರೆ, ಮ ಆ ನಂತರದಲ್ಲಿ ಸಿದ್ದರಾಮಯ್ಯನವರು ಇದನ್ನು ಯಾವ ರೀತಿಯಾಗಿ ತೂಗಿಸ್ಕೊಂಡು ಹೋಗ್ತಾರೆ, ಅಂತಿಮವಾಗಿ Dk Shivakumar ಅವರು ಏನು ಮಾಡ್ತಾರೆ? ಯಾಕೆಂದರೆ ಈಗ ಅವರ ಕೈಯಲ್ಲಿ KPCC ಅಧ್ಯಕ್ಷ ಪಟ್ಟವೂ ಇಲ್ಲ. ನಾನು ಉಪಮುಖ್ಯಮಂತ್ರಿ ಅಂತ ಹೇಳಿಕೊಂಡು ಓಡಾಡ್ತಾ ಇದ್ರು. ಆದರೆ ಈ ಜಾಗಕ್ಕೆ ಮತ್ತೆ ಇಬ್ಬರು ಉಪಮುಖ್ಯಮಂತ್ರಿಗಳು ಬಂದು ಕೂರ್ತಾ ಇದ್ದಾರೆ. ಸೊ Dk Shivakumar ಅವರು ಏನು ಮಾಡ್ತಾರೆ? ನವೆಂಬರ್ವರೆಗೂ ಕಾಯ್ತಾರಾ ಅಥವಾ ಈಗಿನಿಂದಲೇ ತಮ್ಮ ಅಸಲಿ ಆಟವನ್ನು ಶುರು ಮಾಡ್ತಾರಾ? ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಾರದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.